ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ನಾನು ರಾಜಣ್ಣ ಅವರು ಬಹುಶಃ ನನಗೆ ವಾಲ್ಮೀಕಿ ಸಮಾಜಕ್ಕೆ ಸೇರಿದವರು ಅಂತ ಭಾವಿಸ್ತೀನಿ. ವಾಲ್ಮೀಕಿ ಏನನ್ನು ಬರೆದ್ರು, ಎಂಥ ಒಂದು ಹಿನ್ನೆಲೆ ಇದೆ, ಅವರು ಒಬ್ರು ಆ ಸಮುದಾಯಕ್ಕೆ ಸೇರಿದವರಾಗಿ ರಾಮನ ಬಗ್ಗೆ ಒಂದು ಅಪಾರವಾದಂಥ ಗೌರವ ಭಾವನೆಯನ್ನ ಎದೆಗೂಡಲ್ಲಿ ಇಟ್ಕೊಂಡಿರ್ತಾರೆ ಅಂತ ಭಾವಿಸಿದ್ದೆ. ಆದರೆ ಅವರಿಗೆ ಈ ಸಿದ್ದರಾಮಯ್ಯನವ್ರನ್ನ ಓಲೈಸಿ, ಟಿಪ್ಪು ಜಯಂತಿನ ಮಾಡಿದಂಥ ಸಿದ್ದರಾಮಯ್ಯನವ್ರನ್ನ ಓಲೈಸಿ ಇನ್ನು ಉಪಮುಖ್ಯಮಂತ್ರಿ ಆ ಪ-, ಸ್ಥಾನವನ್ನು ಪಡ್ಕೋಬೇಕು ಅಂತ ಆಸೆಯಿಂದಾಗಿ ಈ ತರ ಅಬದ್ಧದ ಮಾತುಗಳನ್ನ ಆಡುತ್ತಾ ಇದ್ದಾರೆ. ಅಂಥವರಿಗೆ ಜನನೇ ಉತ್ತರ ಕೊಡ್ತಾರೆ ಮುಂದಿನ ದಿನದಲ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.